Hi friends, welcome to my channel. First time ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇವತ್ತೇನಪ್ಪ ಅಂದರೆ ನೀವು 5 ನಿಮಿಷದಲ್ಲೇ ಕ್ರೋಸ ಕುಚ್ಚು ಯಾವ ರೀತಿ ಸ್ಟಿಚ್ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ ಬನ್ನಿ. ಬಿಗಿನರ್ಸ್ಗೆ ಇವಾಗ ಕ್ರೋಸ ಕುಚ್ಚು ಹಾಕೋಬೇಕು ಅಂತ ಇಷ್ಟ ಇರುತ್ತೆ, ಅದನ್ನು ಯಾವ ರೀತಿ ಒಂದು 5 ನಿಮಿಷದಲ್ಲೇ ಸ್ಟಿಚ್ ಮಾಡ್ಕೋಬೋದು. ಈ ರೀತಿ ಕ್ರೋಸ ಕುಚ್ಚು ಒಂದು ರೆಡಿಮೇಡ್ ಸಿಗುತ್ತೆ, ಓಕೆನಾ. ಈ ಕ್ರೋಸ ಕುಚ್ಚನ್ನ ನೀವು ರೆಡಿಮೇಡ್ ತಂದು ಡೈರೆಕ್ಟಾಗಿ ಸೀರೆಗೆ ಸೈಡ್ ಹೊಲ್ದಿರ್ತೀವಲ್ಲ ಅಟ್ಯಾಚ್ ಮಾಡ್ಕೋಬೋದು. ನಿಮಗೆ ಸೀರೆ ತೊಗೊಂಡೋದ್ರೆ ಅದಕ್ಕೆ ಮ್ಯಾಚಿಂಗ್ ಆಗಿ ಸಿಗುತ್ತೆ. ಒಂದು ಸ್ವಲ್ಪ ಗೋಲ್ಡ್ ಕಲರ್ ಮಿಕ್ಸಲ್ಲಾಗಲಿ, ಇಲ್ಲ ಪಲ್ಲು ಕಲರ್ ಆಗಲಿ, ಇಲ್ಲ ಸೀರೆ ಕಲರ್ ಆಗಲಿ, ಯಾವ ಕಲರ್ ಆದರೂ ಸಿಗುತ್ತೆ. ನೀವು ತೊಗೊಂಬಂದು ಡೈರೆಕ್ಟಾಗಿ ಅಟ್ಯಾಚ್ ಮಾಡ್ಬೋದು, ಓಕೆನಾ. ನೀವು ಟೈಲರ್ ಅಂಗಡಿಗಳು ಇದ್ದರೆ ನೀವು ಬೇಕಾದ್ರೆ ತೊಗೊಬಂದು ಹೋಲ್ಸೇಲ್ ಇಟ್ಕೊಂಡು ಹಾಕ್ಕೊಡ್ಬೋದು, ಇಲ್ಲ ಬೇರೆಯವ್ರಿಗೂ ಸೇಲು ಮಾಡ್ಬೋದು, ಓಕೆನಾ. ನಾನು ಸೇಲನ್ನು ಮಾಡಲ್ಲ, ತಂದು ಇಟ್ಕೊಂಡಿದ್ದೀನಿ ಹೋಲ್ಸೇಲಲ್ಲಿ ಒಂದಷ್ಟು. ಯಾಕೆಂದರೆ ಇವಾಗ ಅರ್ಜೆಂಟಾಗಿ ಕುಚ್ಚು ಹಾಕ್ಕೊಡೋರು ಸಿಗಲ್ಲ ಅಂತ ಟೈಮಲ್ಲಿ ಈ ಥರ ತೋರಿಸ್ತೀನಿ. ಅವ್ರಿಗೆ ಇಷ್ಟ ಆದರೆ ಅವರೇ ಹಾಕ್ಸ್ಕೋತಾರೆ, ಓಕೆನಾ. ಆಮೇಲೆ ಸೀರೆಗಳೇನು ಯಾವಾಗಲೂ ನೀರಿಗೆ ಹಾಕಲ್ವಲ್ಲ ಬಾರ್ಡ್ರ್ ಸೀರೆನ, ಹಂಗಾಗಿ ಇದನ್ನು ಯೂಸ್ ಮಾಡ್ಕೋಬೋದು, ಓಕೆನಾ. ತುಂಬ ಚೆನ್ನಾಗಿದೆ, ಹಂಗೇನು ಅಷ್ಟು ಕಳಪೆಯಾಗೇನಿರಲ್ಲ, ನೋಡೋದಕ್ಕೂ ಚೆನ್ನಾಗಿರುತ್ತೆ. ಇವಾಗ ಜಾಸ್ತಿ ದುಡ್ಡು ಕೊಟ್ಟು ಹಾಕ್ಸ್ಕೊಳ್ದೇ ಇರೋ ಅಂಥವ್ರು ಈ ಥರದ್ದನ್ನು ಹಾಕ್ಸ್ಕೋಬೋದು. ಇದು ಬಂದ್ಬಿಟ್ಟು ಬ್ಲೌಸ್ ಬಂದ್ಬಿಟ್ಟು ಸ್ವಲ್ಪ ಡಾರ್ಕು ಲೈಟು ಆಗಿದೆ. ಅದು ಡಾರ್ಕಲ್ಲಿ ಹಾಕ್ಬೇಕಾಗಿತ್ತು, ಅದು ಕಲರು ಗೊತ್ತಾಗಲಿಲ್ಲ, ಇದು ಡಬಲ್ ಕಲರ್ ಇರೋದ್ರಿಂದ. ಹಂಗಾಗಿ ಅವ್ರು ಹಂಗೂ ಬ್ಲೂ ಕಲರಲ್ಲಿ ಹಾಕ್ಕೊಡ್ಬೇಕಿತ್ತು ಅಂತ ಇದ್ದರು. ನಾನು ಹಾಕ್ಕೊಟ್ಟಿದ್ದೀನಿ, ನೀನೇನು ಮಾಡೋಕ್ಕಾಗಲ್ಲ ಅಂದೆ. ಅವ್ರಿಗೆ ಯಾಕೋ ಒಂದು ಇದು ಡಲ್ ಆಗೋಯ್ತು, ಕಾಣಿಸ್ತಾನೆ ಇಲ್ಲ, ಬ್ಲೂ ಕಲರಲ್ಲಿ ಆಗಿದ್ದರೆ ಎದ್ದು ಕಾಣಿಸೋದು ಅಂತ ಅವ್ರಿಗೆ. ಆದರೆ ಅದು ಡಬಲ್ ಕಲರ್ ಇದೆ, ನೀವು ಅದನ್ನು ಹಾಕಿದ್ರೂ ಸೇಮ್ ಹಂಗೆ ಕಾಣಿಸ್ತಾಯಿತ್ತು, ಡಲ್ ಆಗ್ತಿತ್ತು ಕಲರು ಅಂತಲೇ ಹೇಳ್ದೆ ನಾನು. ಆಮೇಲೆ ಓಕೆ ಅಂತ ಹೇಳಿದ್ರು. ಮತ್ತು ಅದು ಅದಕ್ಕೆ ಸೀರೆಗೆ ಕುಚ್ಚು ಅವರೇ ನಾನು ಆಲ್ರೆಡಿ ತಂದು ಜೋಡಿಸಿರೋದು ನೋಡಿಬಿಟ್ಟು ಅದನ್ನು ಹಾಕ್ಕೊಡಿ ಅಂತ ಅವರೇ ಸೆಲೆಕ್ಟ್ ಮಾಡಿದರು. ನಾನು ಆರೆಂಜ್ ಕಲರ್ ಹಾಕ್ತಿದ್ದೆ, ಅವ್ರು ಬೇಡ ನನಗೆ ಬ್ಲೂ ಕಲರ್ ಹಾಕಿ ಅಂದ್ಬಿಟ್ಟು ಅವರೇ ಸೆಲೆಕ್ಟ್ ಮಾಡಿರೋದು ಅದನ್ನು. ಹಂಗಾಗಿ ಇವಾಗ ಡೈರೆಕ್ಟಾಗಿ ಸ್ಟಿಚ್ ಆಗಿರುವಂಥ ಸ್ಯಾರಿಗೆ ಸೈಡ್ ಸ್ಟಿಚ್ ಮಾಡಿರ್ತೀವಲ್ಲ, ಇವಾಗ ಡೈರೆಕ್ಟಾಗಿ ಇಟ್ಕೊಂಡು ಸ್ಟಿಚ್ ಮಾಡ್ಕೊಳ್ಳೋದು. ಆಮೇಲೆ ಒಂದು ಸಲ ಅಳತೆ ನೋಡ್ಕೊಳ್ಳಿ, ಏನಾದರೂ ಅದು ಕಡಿಮೆ ಇತ್ತು ಅಂದರೆ ಸ್ವಲ್ಪ ಎಕ್ಸ್ಪೆಂಡ್ ಮಾಡ್ಕೊಳ್ಳಿ, ಇಲ್ಲ ಮೇಲ್ಗಡೆ ಒಂಚೂರು ಬಿಟ್ಬಿಟ್ಟು ಕೆಳಗಡೆ ಒಂಚೂರು ಬಿಟ್ಟು ಮಧ್ಯೆ ಬರೋ ಥರ ಮಾಡ್ಕೊಳ್ಳಿ, ಓಕೆನಾ. ಈ ರೆಡಿಮೇಡಲ್ಲಿ ಒಂದೊಂದು ಜಾಸ್ತಿನೇ ಬರುತ್ತೆ, ಆದರೆ ಒಂದೊಂದು ಈ ಥರ ಒಂದೊಂದು ಚೂರು ಕಡಿಮೆ ಬಂದ್ಬಿಡುತ್ತೆ, ಏನೂ ಮಾಡೋಕ್ಕಾಗಲ್ಲ. ಅದನ್ನು ಹಾಕೋರು ಆ ಥರ ಸ್ವಲ್ಪ ಕಡಿಮೆ ಹಾಕಿರ್ತಾರೆ, ಹಂಗಾಗಿ ನೋಡಿಕೊಂಡು ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ, ಓಕೆನಾ. ಹಂಗಾಗಿ ಅದನ್ನ ಸ್ವಲ್ಪ ಎಕ್ಸ್ಪೆಂಡ್ ಮಾಡ್ಕೊಳ್ಳಿ. ಹೇಳ್ದಂಗೆ ಮೇಲೆ ಒಂಚೂರು ಬಿಡಿ, ಕೆಳಗಡೆ ಒಂಚೂರು ಬಿಟ್ಟರೆ ಮಧ್ಯದಲ್ಲಿ ಕ್ಲಿಯರಾಗಿ ನೀಟಾಗಿ ಆಗುತ್ತೆ, ಓಕೆನಾ. ಈ ರೀತಿ ಏನಿಲ್ಲ, ಅದು ಗೋಲ್ಡ್ ಕಲರ್ದು ಲೇಸ್ ಕೊಟ್ಟಿದ್ದಾರಲ್ಲ, ಅದ್ರ ಮೇಲೆ ಇಟ್ಕೊಂಡು ಸ್ಟಿಚ್ ಮಾಡ್ಕೊಳ್ಳಿ ಅಷ್ಟೇ. ಅದು ಆರಾಮಾಗಿ ಸ್ಟಿಚ್ ಮಾಡ್ಕೋಬೋದು, ನೀಟಾಗಿ ಬರುತ್ತೆ. ತುದಿಲಿ ಸ್ವಲ್ಪ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಳ್ಳಿ, ಯಾಕೆಂದರೆ ಅದು ಈಚೆಗೆ ಬಂದು ಸಿಗಾಕೋಬಾರ್ದು, ಓಕೆನಾ. ಅಲ್ಲಿ ಚೆನ್ನಾಗಿ ರಫ್ ಮಾಡಿ ನೀಟಾಗಿ ಸ್ಟಿಚ್ ಮಾಡಿ ಈ ರೀತಿ ಸ್ಟಿಚ್ ಮಾಡಿಕೊಂಡ್ರೆ ನಿಮಗೆ 5 ನಿಮಿಷದಲ್ಲಿ ನೀವು ಕ್ರೋಸ ಕುಚ್ಚನ್ನ ಹಾಕೋಬೋದು ನೋಡಿ.
ಈ ಥರ ಕುಚ್ಚು ಹಾಕಿಸ್ತೀನಿ ಅಂದರೆ ಇಲ್ಲ, ಎಷ್ಟು ಕಡಿಮೆ ಅಂದರೂ ನಿಮಗೆ 500 ರೂಪಾಯಿಂದ 800 ರೂಪಾಯಿವರೆಗೂ ಆಗುತ್ತೆ. ಅದ್ರ ಬದಲು ಈ ಥರನೇ ನೀವು ಅಂದರೆ ಇವಾಗ ಕೆಲವರು ಇದೇ ಹಾಕಿರೋದೇ ಬೇಕು ಅನ್ನೋರಿಗೆ ಬೇಡ. ಇವಾಗ ಸಿಂಪಲ್ಲಾಗಿ ನಮಗೆ ಸ್ವಲ್ಪ ಬಜೆಟಲ್ಲಿ ಫ್ರೆಂಡ್ಲಿ, ಕಡಿಮೆ ಬಜೆಟಲ್ಲಿ ಬೇಕು ಅನ್ನೋರು ಈ ಥರದನ್ನ ಚೂಸ್ ಮಾಡ್ಕೋಬೋದು. ಚೆನ್ನಾಗೂ ಇರುತ್ತೆ, ನೋಡೋಕೆ ಲುಕ್ಕಾಗೂ ಇರುತ್ತೆ, ಕಡಿಮೆ ಬಜೆಟಾಗಿರುತ್ತೆ. ಓಕೆನಾ? ಮಾಮೂಲಿ ಬೇಬಿ ಕುಚ್ಚೇ 250ಯಿಂದ 350ವರೆಗೂ ಇದೆ ಬೇಬಿ ಕುಚ್ಚು. ಅಂಥದ್ರಲ್ಲಿ ಇದನ್ನು ನೀವು ಆರಾಮಾಗಿ ಹಾಕ್ಕೋಬೋದು. ಓಕೆನಾ? ಇದನ್ನು ನೀವು ಏನಾದರೂ ಜಾಸ್ತಿ ತೊಗೊಬರ್ತೀನಿ ಅಂದರೆ ಹೋಲ್ಸೇಲಲ್ಲಿ ತೊಗೊಬಂದು ಇಟ್ಕೋಬೋದು. ಟೈಲರ್ ಅಂಗಡಿಗಳಲ್ಲಾದರೆ, ಮಾಮೂಲಿ ಅವರಾದರೆ ಮಾಮೂಲಿ ಅಂಗಡಿಗಳಲ್ಲೇ ಟೈಲರಿಂಗ್ ಮೆಟೀರಿಯಲ್ ಸಿಗುತ್ತಲ್ಲ, ಅಲ್ಲೇ ಸಿಗುತ್ತೆ. ನೀವು ಅಲ್ಲೇ ತೊಗೊಬಂದು ನೀವೇ ಸ್ಟಿಚ್ ಮಾಡ್ಕೋಬೋದು, ತೊಂದರೆ ಏನಿಲ್ಲ. ನೀವೇನು ಬೇರೆಯವ್ರ ಕೈಲೂ ಕೊಟ್ರೂ ಸ್ಟಿಚ್ ಮಾಡಿಕೊಡ್ತಾರೆ, ಏನು ತೊಂದರೆ ಇಲ್ಲ, ಏನಿಲ್ಲ. ಆ ಕಡೆ ಈ ಕಡೆ ಎರಡು ಸ್ಟಿಚ್ ಹಾಕಿದ್ರೆ ಸಾಕು, ಅಷ್ಟೇ, ಅದೇನಿಲ್ಲ. ಮಾಮೂಲಿ ಸ್ವಲ್ಪ ನೀಟಾಗಿ ಇಟ್ಕೊಂಡು ಸ್ಟಿಚ್ ಮಾಡಿಕೊಂಡ್ರೆ, ಮತ್ತು ಇನ್ನೊಂದು ಪಕ್ಕದಲ್ಲಿ ಒಂದು ಸ್ಟಿಚ್ ಹಾಕಿದ್ರೆ ಆಯಿತು, ಅಷ್ಟೇ. ಹಾಗಾಗಿ ನೀವೇ ಹೊಲಿತೀನಿ ಅಂದರೆ ಇನ್ನೂ ಆರಾಮು. ನೀವೇ ತಂದುಬಿಟ್ಟು ಡೈರೆಕ್ಟಾಗಿ ಸ್ಟಿಚ್ ಮಾಡಿಕೊಂಡ್ರೆ ನಿಮಗೆ ಆರಾಮಾಗಿ ಒಂದು 5 ನಿಮಿಷದಲ್ಲೇ ಕ್ರೋಸ ಕುಚ್ಚನ್ನ ಹಾಕೋಬೋದು. ಓಕೆನಾ? ತುಂಬ ಸುಲಭವಾಗಿ ಹಾಕ್ಕೋಬೋದು. ಇವಾಗ ಬೇಬಿ ಕುಚ್ಚು ಹಾಕ್ತೀನಿ ಅಂದರೂ ಕಡಿಮೆ ಅಂದ್ರೂ 1 ಅವರ್ 2 ಅವರ್ ಬೇಕೇ ಬೇಕು. ಬಿಗಿನರ್ಸ್ಗಾದರೆ 2 ಅವರ್ ಬೇಕೇ ಬೇಕು. ಅಂಥದ್ರಲ್ಲಿ ಈ ಥರದನ್ನು ತೊಗೊಂಡು 5 ನಿಮಿಷದಲ್ಲಿ ಸ್ಟಿಚ್ ಮಾಡ್ಕೋತೀವಿ ಅಂದರೆ ಆರಾಮಾಗಿ ಇವಾಗ ಫಂಕ್ಷನ್ ನಾಳೆ ಅನ್ನುವಾಗಲೂ ಬೇಕಾದ್ರೆ, ಇಲ್ಲ ಹಳೆ ಸೀರೆಗಳಿಗೆ ಯಾವುದಾದ್ರೂ ಇಲ್ಲ ಅಂದರೆ ನೀವು ಬೇಕಾದ್ರೆ ಇದನ್ನು ಚೂಸ್ ಮಾಡಿ ಹಾಕ್ಕೋಬೋದು. ಓಕೆನಾ? ಇದೇನು ಅಷ್ಟು ಕಳಪೆ ಏನಿರಲ್ಲ, ಚೆನ್ನಾಗಿರುತ್ತೆ. ಆದರೆ ಡಿಸೈನ್ಗಳು ನೋಡಿ ತೊಗೊಳ್ಳಿ, ಹತ್ತತ್ರ ಇರುವಂಥದ್ದು ನೋಡಿ ತೊಗೊಳ್ಳಿ, ದೂರ ದೂರ ತೊಗೊಬೇಡಿ. ಓಕೆನಾ? ಅದರಲ್ಲೂ ಬೇರೆ ಬೇರೆ ಇರುತ್ತೆ, ಕ್ವಾಲಿಟಿ ಸ್ವಲ್ಪ ಇನ್ನೂ ಲೋ ಕ್ವಾಲಿಟಿ ಇರುತ್ತೆ. ನಾನು ಸ್ವಲ್ಪ ಚೆನ್ನಾಗಿರೋದೇ ನೋಡಿ ತೊಗೊಬಂದಿನಿ. ಆ್ಯಕ್ಚುಲಿ ನಾನು ಹೋಲ್ಸೇಲಲ್ಲೇ ತಂದಿರೋದ್ರಿಂದ ಸ್ವಲ್ಪ ಕ್ವಾಲಿಟಿ ಹತ್ತತ್ರ ಇದೆ ನೋಡಿ, ನೀವು ನೋಡ್ತಾ ಇರ್ಬೋದು. ಅದು ಕ್ರೋಸ ಕುಚ್ಚು ಹತ್ತತ್ರ ಇರೋದು ನೋಡಿ ತೊಗೊಬಂದಿದ್ದೀನಿ. ಹಾಗಾಗಿ ಈ ಥರ ಹತ್ತತ್ರ ಇರೋದು ತೊಗೊಂಡ್ರೆ ನಿಮಗೆ ರೆಡಿಮೇಡು ಅಂತಲೇ ಅನಿಸಲ್ಲ, ಡೈರೆಕ್ಟಾಗಿ ಹಾಕಿರೋ ಥರನೇ ಕಾಣಿಸುತ್ತೆ. ಓಕೆನಾ? ಈ ರೀತಿ ಆರಾಮಾಗಿ ನೋಡಿ, ಈ ರೀತಿ ಸ್ಟಿಚ್ ಮಾಡ್ಕೋಬೇಕು. ಸ್ಟಿಚ್ ಮಾಡ್ಕೊಂಡಾದ್ಮೇಲೆ ಪಕ್ಕದಲ್ಲಿ ಮತ್ತೆ ಇನ್ನೊಂದು ಸ್ಟಿಚ್ ಹಾಕ್ಕೊಳ್ಳಿ. ಅವಾಗ ನೀಟಾಗಿ ಫಿನಿಶಿಂಗ್ ಇರುತ್ತೆ. ಯಾಕೆಂದರೆ ಲೇಸ್ ಅಲ್ವ ಅದು, ಕೆಳಗಡೆ ಸ್ಟಿಚ್ ಮಾಡಿರ್ತೀವಲ್ಲ, ಆ ಲೇಸು ಇನ್ನೊಂದು ಸ್ಟಿಚ್ ಹಾಕಿದ್ರೆ ಸ್ಟಿಫ್ ಆಗಿರುತ್ತೆ. ಇಲ್ಲಾಂದರೆ ಅದು ಎತ್ಕೊಂಡಂಗೆ ಆಗುತ್ತೆ, ಇಲ್ಲ ಬಿಚ್ಕೊಳ್ಳೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ಅದ್ರ ಮೇಲೆ ಇನ್ನೊಂದು ಸ್ಟಿಚ್ ಹಾಕ್ಬಿಡಿ, ನಿಮಗೆ ನೀಟಾಗಿ ಫಿನಿಶಿಂಗ್ ಇರುತ್ತೆ. ಓಕೆನಾ? ಈ ರೀತಿ ಡಬಲ್ ಸ್ಟಿಚ್ ಹಾಕೊಂಡ್ಬಿಟ್ಟು ಈ ರೀತಿ ರೆಡಿ ಆಯಿತು ನೋಡಿ ಬೇಬಿ ಸಾರಿ ಕ್ರೋಸ ಕುಚ್ಚು. ನೀವು 5 ನಿಮಿಷದಲ್ಲಿ ಈ ಥರ ಕ್ರೋಸ ಕುಚ್ಚನ್ನು ರೆಡಿ ಮಾಡ್ಕೋಬೋದು. ಏನಿಲ್ಲ, ನೀವು ಟೈಲರಿಂಗ್ ಶಾಪ್ಗಳಲ್ಲಿ ಹೋದರೆ ಆರಾಮಾಗಿ ಸಿಗುತ್ತೆ. ತಗೊಂಡು ನೀವು ಆರಾಮಾಗಿ ಸ್ಟಿಚ್ ಮಾಡ್ಕೋಬೋದು. ನಾನು ಹೇಳ್ದಂಗೆ ಕಡಿಮೆಗೆ ಸಿಗುತ್ತೆ, ನೀವು ಬೇಬಿ ಕುಚ್ಚಿಗಿಂತನೂ ಕಡಿಮೆಗೆ ಸಿಗುತ್ತೆ. ತಂದು ಆರಾಮಾಗಿ ಸ್ಟಿಚ್ ಮಾಡ್ಕೋಬೋದು, ನೀವೇ ಸ್ಟಿಚ್ ಮಾಡ್ಕೋಬೋದು, ತೊಂದರೆ ಏನಿಲ್ಲ. ಓಕೆನಾ friends? Thank you for watching friends.